ನಡೆಯೋದು ಎಲ್ಲ ನೀರು ಇಲ್ಲಿಗ ಇದಕ್ ಬರತ್ತೆ.
ಹ್ಞೂ ಹ್ಞೂ ಹ್ಞೂ
ನೀರ್ ಹೋಗಕ್ ಜಾಗ ಇಲ್ಲ, ಚರಂಡಿನೂ ಇಲ್ಲ, ಏನು ವ್ಯವಸ್ಥೆ ಇಲ್ಲ ನಮ್ಗೆ.
ಹ್ಞೂ ಹ್ಞೂ ಸರ್, ಏನಾಗಿದೆ ನಿಮ್ಮ ಸಮಸ್ಯೆ?
ನಮ್ಮ ಸಮಸ್ಯೆ ಏನಂದರೆ ಸರ್, ಇದು ಇಪ್ಪತ್ತು ward number, town limit Sidlaghatta ಬರೋದು. ಗೌರ್ಮೆಂಟಿಂದ ಯಾವುದು ಸೌಲಭ್ಯ ಇಲ್ಲ.
ಅಂದ್ಬಿಟ್ಟು ನಮ್ಮದು ಟೌನು. ಇಲ್ಲಿ ಸಾರ್ವಜನಿಕರೆಲ್ಲ ಬಂದು ಸುಮಾರು ಪ್ರಾಬ್ಲಮ್ಸ್ಗಳು ಹೇಳಿದ್ರು. ನಾನು ಇನ್ನು ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಕಮಿಷ್ನರ್ಗೂ ನಾವು ಮಾತಾಡಿದ್ರು, ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಈ ಥರ ಐತೆ ಅಂತ, ಬಜೆಟ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನಮ್ಮ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪನವ್ರ ಹತ್ರ ಹೋಗಿ ಈ ಥರ ಐತೆ ಅಂತ ಹೇಳಿದ್ರು ನಾವು. ಆಮೇಲೆ ಅವ್ರು ಬಂದು ಇಲ್ಲಿ ನೀರು ನೀರಿನ ವ್ಯವಸ್ಥೆ ಎಲ್ಲ ಮಾಡಿಸ್ಕೊಡಕ್ಕೆ ಅವರೇ ಮಾಡಿರೋದು.
ಇದೇನು ಮಾಡಿರೋದು ಇದು?
ಇದು ಮನೆ ನೀರು, ಫ್ಯಾಕ್ಟ್ರಿ ನೀರ್ ಕೆಲಸ ನಡೆಯೋದು ಎಲ್ಲ ನೀರು ಇಲ್ಲಿಗ ಇದಕ್ ಬರತ್ತೆ.
ಹ್ಞೂ ಹ್ಞೂ ಹ್ಞೂ
ನೀರ್ ಹೋಗಕ್ ಜಾಗ ಇಲ್ಲ, ಚರಂಡಿನೂ ಇಲ್ಲ, ಏನು ವ್ಯವಸ್ಥೆ ಇಲ್ಲ ನಮ್ಗೆ.
ಹ್ಞೂ ಹ್ಞೂ ಈಗ ಎಷ್ಟು ಅಡಿ ಇದೆ ಅದು?
ಇದು ಆರಡಿ ನಾವು ಅಗಲ ಇದ್ ಮಾಡ್ಸಿರೋದು.
ಹ್ಞೂ ಹ್ಞೂ
ಒಂದ್ ವಾರಕ್ಕೆ ತುಂಬಿಡತ್ತೆ. ಸಾವಿರ ರೂಪಾಯಿ ಕೊಟ್ಟು ಕಟ್ಬೇಕು, ವಾರಕ್ಕೊಂದ್ಸತಿ ನೀರ್ ಎತ್ಸ್ಬೇಕು.
ಯಾರು ನಗರಸಭೆಯಿಂದಾನೇ ಬರ್ತಾರಾ ಯು ಜಿ ಡಿ?
ಆ ನಗರಸಭೆಯಿಂದಾನೇ ಬರ್ತಾರೆ, ಅವ್ರಿಗೂ ಕೊಡ್ಬೇಕು.
ಅವ್ರಿಗೆ ಅಮೌಂಟ್ ಕೊಡಬೇಕಾ?
ಫೋನ್ ಮಾಡಿದ್ರೆ ಬರಲ್ಲ.
ಮತ್ತೆ ಇದು
ತಿನ್ ಒಂದ್ ಎರಡ್ ಮೂರ್ ಸತಿ ಮಾಡಿದ್ರೆ ಹದಿನೈದ್ ದಿವಸಗೆ ಒಂದ್ ತಿಂಗ್ಳಿಗ್ ಬರ್ತಾರೆ ನೀರ್ ಎತ್ಕೊಂಡ್ ಹೋಗಕ್ಕೆ.
ಬರೋದು ಅವರೂ.
ಮತ್ತೆ ಅದು ರಸ್ತೆ ಮೇಲೆ ಬರಲ್ವಾ ಅದು?
ಹ್ಞೂ
ಬರ್ಬಿಡತ್ತೆ. ಇದು ಮಣ್ಣ್ ಹಾಕಿರೋದು, ಇದೆಲ್ಲ ಕಾಸ್ ಕೊಟ್ಟಿ ಮಣ್ಣ್ ಹಾಕ್ಸಿರೋದು
ಇದು ಮಣ್ಣು ಹಾಕಿರೋದು ಕೂಲಿ ಅವ್ರಿಗೆ
ಹಾಂ,
ಎಲ್ಲ ಬಂದ್ಬಿಡತ್ತೆ ರೋಡ್ಗೆ.
ಬಿದ್ದು ಅಂದ್ಬಿಡೋದು.
ಎಲ್ಲಾ ಜನರಿಗೆಲ್ಲ ಸಮಸ್ಯೆ ಆಗತ್ತೆ, ಹೋಗಕ್ಕೆ ಬರಕ್ಕೆ ಎಲ್ಲ ತುಂಬಾ ಕಷ್ಟ ಬಾಧೆ ಇಲ್ಲಿ.
ಹ್ಞೂ
ಈಗ ಮಳೆಗಾಲ ಬಂದರೆ ಏನು?
ಮಳೆಗಾಲ ಬಂದ್ರೆ ತುಂಬಿ ಎಲ್ಲ ಆಚೆ ಬಂದ್ಬಿಡತ್ತೆ.
ಆಚೆ ಬಂದ್ಬಿಟ್ಟೆ,
ಹಾಂ
ರೋಡೆಲ್ಲ ಗಲೀಜಾಗ್ಬಿಡುತ್ತೆ.
ಸೊಳ್ಳೆ ಬಂದ್ಬಿಟ್ಟೆ ಅದು.
ಹಾಂ ಹಾಂ
ಮಸ್ಕಿಟೋಸ್ ಎಲ್ಲ ಬರತ್ತೆ, ಅದೆಲ್ಲ ಇದಾದ್ರೆ ಇನ್ಫೆಕ್ಷನ್ಸ್, ಜ್ವರ ಎಲ್ಲ ಬರತ್ತೆ.
ಹ್ಞೂ
ಇವಾಗ ಯಾರ್ಗ್ ಹೇಳಕ್ ಹೋಗ್ಬೇಕು ನಾವು?
ಈಗ
ಕೌನ್ಸಿಲರು ಸರಿಗಿಲ್ಲ ಈ ಏರಿಯಾದು, ಯಾರು ಬಂದಿ ನೋಡ್.
ಯಾರು ಕೌನ್ಸಿಲರ್ ಯಾರು ಈ ಏರಿಯಾಗೆ?
ಆ, ಮಹಬೂಬ್ ಪಾಷಾ ಅಂತ ಈ ಏರಿಯಾ ಕೌನ್ಸಿಲರ್.
ವಾರ್ಡ್ ನಂಬರ್ ಎಷ್ಟು?
ಇಪ್ಪತ್ತು
ಇಪ್ಪತ್ತು. ಏನು ಒಂದು ಸತಿನೂ ಬಂದಿಲ್ಲ. ನಮ್ಗೇನ್ ಕಷ್ಟ ಇದೆ, ನಮ್ಗೆ ನೀರ್ ಇದ್ಯಾ, ನಮ್ಗೆ ಚರಂಡಿ ಇದ್ಯಾ, ನಮ್ಗೆ ರೋಡ್ ಇದ್ಯಾ, ಒಂದ್ ಸತಿನೂ ಬಂದಿ ನೋಡಿಲ್ಲ.
ಏನೂ ಇಲ್ಲ.
ಒಂದ್ ಸತಿ ಬಂದಿ ನೋಡ್ಕೊಂಡ್ ಹೋದ್ರಿ ಅಷ್ಟೇ. ಬಂದ್ ಬರ್ತೀನಿ ಮಾಡ್ಕೊಡ್ತೀನಿ ಅಂತಾರೆ, ಏನು ಇನ್ವರ್ಗೂ ಮಾಡ್ಕೊಟ್ಟಿಲ್ಲ.
ನಗರಸಭೆ ಆಯುಕ್ತರು ಇರ್ತಾರಲ್ಲ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದ್ರೆ ಏನು ಹೇಳಿದ್ರು?
ಅವರು ಬಂದಿದ್ರು, ಅವರು ನೋಡ್ಕೊಂಡ್ ಹೋದ್ರು. ನೀರ್ ವ್ಯವಸ್ಥೆ ಸ್ವಲ್ಪ ಮಾಡ್ಕೊಟ್ಟಿದ್ದಾರೆ ಒಂದ್ ತಿಂಗಳಿಂದ ಅಷ್ಟೇ, ಮತ್ತೆ ಏನು ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ.
ಹ್ಞೂ ಏನೂ ಇಲ್ಲ.
ಗುಂಡಿಗಳು ಎಷ್ಟು ಮಾಡಿದಿರಿ? ಮನೆ ಮನೆಗೂ ಇದೆಯಾ ಹೆಂಗೆ?
ಮನೆ ಮನೆಗಿದೆ, ಎಲ್ಲಾ ಮನೆ ಮನೆಗೂ ಇದೆ.
ಹಾಂ.
ಹ್ಞೂ
ಇವಾಗ ಶಿಡ್ಲಘಟ್ಟ ಅಂದ್ರೆ ಎಲ್ಲಾ ಮನೆಗೂ ರೇಷ್ಮೆ ಕೆಲ್ಸಾನೇ. ಇಲ್ಲಿ ದುಡಿಯೋದೇ ಅದೇ, ತಿನ್ನೋದು ಅದ್ರಲ್ಲಿ, ಆ ರೇಷ್ಮೆ ಕೆಲ್ಸದಲ್ಲಿ. ಇವಾಗ ಅದ್ರಲ್ಲಿ ನೀರೇ ಯೂಸ್ ಮಾಡೋದು ಜಾಸ್ತಿ. ನೀರಿಲ್ಲ ಅಂದ್ರೆ ಕೆಲ್ಸ ನಡೆಯಲ್ಲ. ಇವಾಗ ನೀರ್ ಹೋಗಕ್ಕೆ ನಮ್ಗೆ ಚರಂಡಿ ಬೇಕು, ಚರಂಡಿಗಳಿಲ್ಲ.
ಹ್ಞೂ
ಎಷ್ಟೋ ವರ್ಷದಿಂದ ಇದ್ದೀವಿ ನಾವಿಲ್ಲಿ, ಅಷ್ಟು ವರ್ಷದಿಂದಾನು ಯಾರು ಒಬ್ರು ಒಂದು ಇದ್ ಮಾಡಿಲ್ಲ.
ಫಿಟ್ಟು ಫಿಟ್ಟೂ ಇಲ್ಲ, I ಜಿಟೂ ಇಲ್ಲ.
ಫಿಟ್ಟುನು ಇಲ್ಲ.
ಗಲೀಜು ನೀರು ಎಲ್ಲ ಅಲ್ಲೇ ಇದು ಮಾಡಿಬಿಡ್ತಾರೆ.
ಯು ಜಿ ಡಿನೂ ಇಲ್ಲ ನಮ್ಗೆ. ಅದು ನಾವು ಕಾಸ್ ಖರ್ಚು ಮಾಡಿ ಫಿಟ್ ಮಾಡ್ಕೊಂಡು ಅದಕ್ಕೂ ಕಾಸ್.
ಏನಾದ್ರು ಒಂದ್ಸಲ ಎತ್ತಬೇಕಂದ್ರೆ ಫಿಟ್ಟು
ಈಗ ಇಷ್ಟೊಂದು ಗಲೀಜಿದೆ ಅಲ್ವಾ, ಇದು ಹೆಲ್ತ್ ಇನ್ಸ್ಪೆಕ್ಟರ್ ಏನಾದರೂ ಬಂದು ಇದು ಪ್ರಿಕಾಷನ್ಸ್ ತಗೊಂಡಿದ್ದಾರಾ ಇಲ್ಲಿ?
ಹ್ಮ್
ಡಿ ಪೌಡರು ಹಾಂ,
ಇಲ್ಲ, ಒಂದ್ಸಲಿ ಬಂದಿದ್ರು ಒಂದ್ಸಲಿ ಬಂದಿದ್ರು ಆಮೇಲೆ ಸರ್ಕಾರದಿಂದ
ಬರ್ತಾರೆ, ಎಲ್ಲಾರು ನೋಡ್ಕೊಂಡ್ ಹೋಗ್ತಾರೆ ಅಷ್ಟೇ. ಯಾರು ಏನು ಮಾಡಿಲ್ಲ ಇನ್ವರ್ಗು.
ಮ-
ಇಷ್ಟ ವರ್ಷದಿಂದ ಯಾರು ಇನ್ನ ಏನು ನೋಡ್ತಾರೆ, ಹೊಡ್ಕೊಂತಾರೆ ಅಷ್ಟೇ.
ನೋಡ್ಕೊಂಡು ಹೋಗ್ತಾರೆ, ಆಮೇಲೆ ಬರೋದಿಲ್ಲ ಅವರು.
ಅಮೌಂಟ್ ಇಲ್ಲ ಅಂತಾರೆ. ಏನು ಹೇಳಿದ್ರು ಅಮೌಂಟ್ ಇಲ್ಲ ಅಂತಾರೆ ಅಷ್ಟೇ.
ಹ್ಮ್
ಇದಕ್ಕೆ ಸಂಬಂಧಪಟ್ಟಿರೋ ನಗರಸಭೆ ಸದಸ್ಯರು
ಅವರು ಅವರು ಹಂಗೆ ಹೇಳಿದ್ರು.
ಎಲ್ಲಾರು ಎಲ್ಲಾರು ಬರ್ತಾ ಇರ್ತಾರೆ, ನೋಡ್ಕೊಂಡ್ ಹೋಗ್ತಾ ಇರ್ತಾರೆ.
ಕಮಿಷ್ನರು ಎಲ್ಲರೂ ಅಮೌಂಟ್ ಇಲ್ಲ, ಅಮೌಂಟ್ ಬಂದರೆ ಮಾಡಿಕೊಡ್ತೀನಿ ಅಂತ ಇದುವರೆಗೂ ಯಾವ ಕೆಲಸನೂ ಮಾಡಿಕೊಟ್ಟಿಲ್ಲ.
दो महीने का टाइम लिए थे, दो महीने भोगा, तीन महीने भोगा।
ಆಗಲ್ಲ ಚರಂಡಿ ನಿಮ್ ಏರಿಯಾಗಂತ ಹೇಳಿ ಹೊರ್ಟೋಗ್ಬಿಟ್ರು.
हम्म हम्म
ಇವಾಗ ಏನ್ ಮಾಡ್ಬೇಕು ನಾವು?
ಯಾರಂದ್ರೆ ತಮಗೆ?
ಪ್ರೈವೇಟ್ ಪ್ರಾಪರ್ಟಿ ಇರೋದು ಮುಂದೆ ಆ ಥರ ಹಂಗೆ ಹೋಗೋಕ್ಕಾಗಲ್ಲ, ನೀರು ಹಿಂಗೆ ಹೋಗಬೇಕು.
ಹಾ, ಇವಾಗ ನೋಡಕ್ ಹೋದ್ರೆ ಬೆಂಗಳೂರಲ್ಲಿ ಯಾವ ಯಾವ ತರ ರೋಡ್ ಇದೆ ಗೊತ್ತಾ? ಅಪ್ ಅಂಡ್ ಡೌನ್ ಹೆಂಗ್ ಹೆಂಗೋ ಇದೆ, ಹೆಂಗೆಂಗೋ ವ್ಯವಸ್ಥೆ ಮಾಡಿದ್ದಾರೆ ಅಲ್ಲಿ. ಇಲ್ಲಿ ಏನ್ ಎಷ್ಟು ಮನೆ ಇದೆ, ಏನ್ ಅಪಾರ್ಟ್ಮೆಂಟ್ಸ್ ಇದೆಯಾ ಇಲ್ಲಿ? ಇರೋದು ಸ್ವಲ್ಪ ಮನೆ, ಅದಕ್ಕೂ ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ ಇಲ್ಲಿ.
तीन डेकलर तीन
ಸರ್, ಏನಾಗಿದೆ ನಿಮ್ಮ ಸಮಸ್ಯೆ?
ನಮ್ಮ ಸಮಸ್ಯೆ ಏನಂದರೆ ಸರ್, ಇದು ಇಪ್ಪತ್ತು ward number, town limit Sidlaghatta ಬರೋದು.
ಹ್ಞೂ, ತೆಗಿಬೇಡಿ.
ಗೌರ್ಮೆಂಟಿಂದ ಯಾವುದು ಸೌಲಭ್ಯ ಇಲ್ಲ. ಏನು ಕೇಳೋಕ್ಕೆ ಹೋದ್ರೂ ಅಮೌಂಟ್ ಇಲ್ಲ ಅಂತಾರೆ. ನಮ್ಮ ಕೌನ್ಸ್ಲರ್ಗೆ ಹೇಳಿದ್ರೆ ಅಮೌಂಟು ಇಲ್ಲ ಅಂತಾರೆ, ಕಮಿಷ್ನರ್ಗೆ ಹೇಳಿದ್ರೆ ಅಮೌಂಟು ಇಲ್ಲ ಅಂತಾರೆ. ನೀರ್ದು ಸಮಸ್ಯೆ ಐತೆ, ಚರಂಡಿ ಸಮಸ್ಯೆ ಐತೆ, ಫಿಟ್ ಸಮಸ್ಯೆ ಐತೆ.
ಚೇಂಬರ್
ಎಲ್ಲ ಫಿಟ್ ಒಂದು ಸಲ ಎತ್ತಬೇಕಂದ್ರೆ ಒಂದೂವರೆ ಸಾವಿರ ಕೊಡಬೇಕು. ಅವ್ರವ್ರ ಮನೆ ಹತ್ರ ಗುಣಿ ಮಾಡ್ಕೊಂಡಿದ್ದಾರೆ, ಫ್ಯಾಕ್ಟ್ರಿ ನೀರು, ಮನೆ ನೀರು. ಆ ನೀರು ಎತ್ತಬೇಕಂದ್ರೂ ಸಾವಿರ ರೂಪಾಯಿ ಕೊಡಬೇಕು. ಆ ಥರ ಏನು ಹೇಳಿದ್ರು ಅಮೌಂಟ್ ಇಲ್ಲ ಅಂತಾರೆ ಸರ್ ಅವರು. ಇವಾಗ ನಮಗೆ ದೊಡ್ಡ ಇಶ್ಯೂ ಆಗೈತೆ. ಎಲ್ಲ ಗಲೀಜು ನೀರೆಲ್ಲ ಮನೆ ಮುಂದ್ಗಡೆ ಬಂದು ಮನೆ ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗ್ತಾೈತೆ. ಕಮಿಷ್ನರ್ಗೆ ಹೇಳಿದ್ರು ಕಮಿಷ್ನರು ಅಲ್ಲಿಂದ ಅಮೌಂಟ್ ಬಂದರೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ, ಮಾತ್ರ ಮಾಡಿಕೊಡಲ್ಲ. ನೀರು ಸಮಸ್ಯೆ ಇರೋದು ಪುಟ್ಟಣ್ಣ ಕೇಳಿದ್ದೀವಿ, ಅವ್ರು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಅಂತ ಒಪ್ಕೊಂಡು ಬಂದ್ವಿ. ನೀರು ಸಮಸ್ಯೆ ಸ್ವಲ್ಪ ಪ್ರಾಬ್ಲಮ್ಮು ಸಾಲ್ವ್ ಆಯಿತು. ಮಿಕ್ಕಿದ್ದು ಎಲ್ಲ ಪ್ರಾಬ್ಲಮ್ ಐತೆ ಸರ್. ಫಿಟ್ ಕಲೆಕ್ಷನ್ ಇಲ್ಲ, ರೋಡು ಇಲ್ಲ ಸರಿಗೆ, ಆ ಥರ ಐತೆ ಸರ್.
ಸರ್, ಈಗ ಯು ಜಿ ಡಿದು ನೀವು ಶೌಚಾಲಯದು ಅದು ಹೊರಗಡೆ ಹೋಗಲ್ಲ ಅಂತ ಇದ್ದೀರಲ್ಲ, ಆ ಮನೆಗಳಿಗೆ ಶೌಚಾಲಯ ಇದೆ ಇಲ್ವಾ?
ಹ್ಞೂ ಇದೆ ಸರ್.
ಆ ಆ ವೇಸ್ಟು ಎಲ್ಲ ಎಲ್ಲೋಗುತ್ತೆ?
ಈಗ ಗುಣಿ ಮಾಡಿ ಕಟ್ಸಿರೋದು
ಗುಣಿ ಸೆಂಟ್ರ್ ರೋಡಲ್ಲಿ ಗುಣಿ ಅವ್ರವ್ರ ಸ್ವಂತ ದುಡ್ಡು ದುಡ್ಡು ಹಾಕಿ ಗುಣಿ ಮಾಡ್ಕೊಂಡಿದ್ದಾರೆ, ರಿಂಗ್ಸ್ ಹಾಕಿದ್ದಾರೆ. ಮೂರು ಮೂರು ರಿಂಗ್ಸು ಹದಿನೈದು ದಿನಕ್ಕೆ ಒಂದ್ಸಲಿ ತುಂಬೋಗುತ್ತೆ. ಹದಿನೈದು ದಿನಕ್ಕೆ ಒಂದು ಸ ಒಂದೂವರೆ ಸಾವಿರ ಕೊಡಬೇಕು ಮುನ್ಸಿಪಾಲ್ಟಿ ಅವ್ರಿಗೆ ಎತ್ತಕ್ಕಂದ್ರೆ, ಇಲ್ಲ ಅಂದರೆ ಅವ್ರು ಬರಲ್ಲ. ಆ ಥರ ಪ್ರಾಬ್ಲಮ್ ಐತೆ ಸರ್.
बोलते सो हिसाब से
ಎಲ್ಲ ಎಲ್ಲ ಇನ್ಕ್ವೈರಿ ತಗೊಳ್ರಿ.
ಇಲ್ಲ ಇಲ್ಲ, ಯಾರ ಮನೆಯಲ್ಲಿ
ನಮ್ಮ ಗೌರ್ಮೆಂಟ್ ಸರಿ.
बुला दे सीधा चल जाओ।
ಏನಾಗಿದೆ ಸರ್ ಸಮಸ್ಯೆ?
ಸರ್ ಸಮಸ್ಯೆ ಅಂದ್ರೆ ಏನು ಹೇಳ್ತೀರಾ ಸರ್? ನೋಡ್ರಿ ಗುಣಿ ಎಲ್ಲ ಗುಣಿ ನೋಡ್ರಿ, ಇಲ್ಲಿ ಸೊಳ್ಳೆ ಎಲ್ಲ ಜಾಸ್ತಿ ಐತೆ. ಮೊನ್ನೆ ಮಕ್ಕಳು ಆಟ ಆಡ್ತಾ ಹಂಗೆ ಬಿದ್ದೋದ್ನು. ಅವ್ನು ಹಾಸ್ಪಿಟಲ್ ಕರ್ಕೊಂಡೋಗಿ ಅವ್ನಿಗೆಲ್ಲ ರೆಡಿ ಮಾಡಿಸಿ ಬಂದಿದ್ದೀರಿ. ಅದು ಯಾರು ಕೇಳೋರಿಲ್ಲ, ಬರೋರಿಲ್ಲ. ಎಲ್ಲರೂ ಹೇಳ್ತಾರೆ ಬರ್ತೀರಿ ಮಾಡ್ತೀರಿ ಅಂತ ಹೇಳ್ತಾರೆ, ಯಾರು ಬರೋಲ್ಲ. ಕೇಳಿದ್ರೆ ಬಜೆಟ್ ಇಲ್ಲ ಅಂತಾರೆ. ಮಕ್ಕಳು ಜಾಸ್ತಿ ಆಟ ಆಡ್ತಾ ಮ- ಮಳೆ ಬಂದರೆ ಎಲ್ಲ ಆಚೆ ಬಂದ್ಬಿಡುತ್ತೆ ಚಂಡಿ ನೀರೆಲ್ಲ. ಇವಾಗ ನಾವೇನು ಮಾಡೋದು ಸನ್ಮಾನ ನೀವೇ ಮಾಡಿಕೊಡ್ರಿ ಅಂತ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀರಿ ನಾವು.
ಸರ್, ಯಾರನ್ನ ಕೇಳಿದ್ರಿ ಈ ಸಮಸ್ಯೆ ಬಗ್ಗೆ ತಾವು?
ಸರ್, ನಾವು ನಮ್ಮ ಮಿನಿಸ್ಟರ್, ಮುನ್ಸಿಪಲ್ ಮಿನಿಸ್ಟರ್ ಕೇಳಿ, ಕಮಿಷನರ್ ಕೇಳಿದ್ರಿ, ಕೌನ್ಸಿಲರ್ ಕೇಳಿದ್ರಿ. ಅವ್ರು ಯಾರ್ಯಾರು ಬರ್ತಾರೆ ಕೇಳ್ತಾರೆ, ಏನಾಯ್ತಪ್ಪ ಸಮಸ್ಯೆ ಹೇಳಿದ್ರೆ ತೀರಾ ಬರ್ತಾರೆ, ಹೋಗ್ತಾ ತೀರಾ ಬರೋದಿಲ್ಲ ಸರ್ ಅವ್ರು ಯಾರು.
ಯಾರು ನಿಮ್ಮ ಕೌನ್ಸಿಲರ್ ಯಾರು?
ಸರ್ ಮೌಪಾಶ ಅಂತ ಸರ್.
ಹಾಂ, ಏನು ಅವ್ರೇನು ಡೈಲಿ ಬರ್ತಾರಾ ನಿಮ್ಮ ನಗರಕ್ಕೆ?
ಇಲ್ಲ ಸರ್, ಸರ್ ಯಾರು ಬರಲ್ಲ. ಅವರು ಒಂದ್ಸರಿ ಬಂದು ಹೋಗಿದ್ರು ಅಷ್ಟೇ, ಆಮೇಲೆ ಯಾರು ಬಂದೇ ಇಲ್ಲ.
ಹ್ಞೂ ಹ್ಞೂ
ಎಲ್ಲ ಅವರು ಅವ್ರ ಭಾಗದ ಅವರೇ ಮಾಡ್ಕೊತಿದ್ದಾರೆ. ಅವ್ರ ಖರ್ಚಿನಿಂದ ಅವರೇ ಮನೆ ಮುಂದೆ ಗುಣಿ ಹಾಕೊಂಡು ಅವರೇ ಚೇಂಬರ್ ಕಳಿಸಿ ಅವರೇ ಕ್ಲೀನ್ ಮಾಡಿಸ್ಕೊಂಡು ಎಲ್ಲ ಅಮೌಂಟ್ ಅವರೇ ಕೊಡ್ತಾ ಇದ್ದಾರೆ. ಯಾರು ಬಂದು ಕೇಳೋರು ಯಾರು ಇಲ್ಲ.
ಎಲ್ಲ ನಮ್ಮ ಸ್ವಂತ ದುಡ್ಡಿಂದ ಮಾಡಿಸ್ಕೊತಾ ಇದ್ದೀವಿ.
ಸ್ವಂತ ಮಾಡಿ ಅವ್ರ ಮನೆಯಿಂದ ಅವ್ರವರೇ ಮಾಡ್ಕೊತಾ ಇದ್ದಾರೆ ಸರ್.
बाजू बाजू वाले लड़ ले रही पानी तरफ से बोलो।
ಅದು ತಿರ್ಗಾ ಇದು ಇರುತ್ತಲ್ಲ, ನ- ಅವ್ರ ಮನೆ ಮುಂದೆ ಚೆಂಡೋದು ಅವ್ರ ಜಗಳ ಮಾಡೋದು, ಮನೆ ಮುಂದೆ ಮುಂದೆ ಅವರೇ ಜಗಳ ಮಾಡ್ಕೊತಾ ಇದ್ದಾರೆ.
ಅದು ಮಾಡಿಸಿಲ್ಲ ಅಂದರೆ ಜಗಳ ಬಂದ್ಬಿಡುತ್ತೆ.
ಹೆಂಗೈತೆ ಸಮಸ್ಯೆಯಲ್ಲಿ.
ಸಾರ್ವಜನಿಕರೆಲ್ಲ ಬಂದು ಸುಮಾರು ಪ್ರಾಬ್ಲಮ್ಸ್ಗಳು ಹೇಳಿದ್ರನ್ನ ನಾನು ಇನ್ನು ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಕಮಿಷನರ್ಗೂ ನಾವು ಮಾತಾಡಿದ್ರು, ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಈ ಥರ ಐತೆ ಅಂತ, ಬಜೆಟ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನಮ್ಮ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪನವ್ರ ಹತ್ರ ಹೋಗಿ ಈ ಥರ ಐತೆ ಅಂತ ಹೇಳಿದ್ರು ನಾವು. ಆಮೇಲೆ ಅವ್ರು ಬಂದು ಇಲ್ಲಿ ನೀರು ನೀರಿನ ವ್ಯವಸ್ಥೆ ಎಲ್ಲ ಮಾಡಿಸ್ಕೊಡಕ್ಕೆ ಅವರೇ ಮಾಡಿರೋದು.
ऐसा इमरजेंसी क्या तो होना है, तुम्हें काम बंद करे हालात है आता खाली हम करता है।
ಗಾಡಿ ಚಡಾಲೆ.
हाँ, खुदा ना जेसीबी में।